ನಮಸ್ಕಾರ. ಕೋಲಾರ ಜಿಲ್ಲೆ ವೇಮಗಲ್ ಹೋಬಳಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಜೊತೆಗೆ ಸಾಂಸ್ಕೃತಿಕ ಒಂದು ಜಾತ್ರೆ ಅಥವಾ ಉತ್ಸವ ಅಂತ ಹೇಳ್ಬೋದು. ಇಡೀ ಜಿಲ್ಲೆ ಮಟ್ಟಕ್ಕಿಂತನೂ ಹೆಚ್ಚಿನ ರೀತಿಯಲ್ಲಿ ಬಹಳ ವೈಭವದಿಂದ ಅದ್ಧೂರಿಯಾಗಿ ಈ ಒಂದು ಭಾಗದ ಏನು ಒಕ್ಕಲಿಗ ಜನಾಂಗ ಹಾಗೆ ಈ ಒಂದು ವೇಮಗಲ್ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರ ಒಂದು ಜಂಟಿಯಾಗಿ ವೇಮಗಲ್ ಒಕ್ಕಲಿಗರ ಸಂಘ ಅಂತಕ್ಕಂಥ ಒಂದು ಸಂಘನ ಹುಟ್ಟು ಹಾಕೊಂಡು ಇವತ್ತು ದಿವಸ ಭಾಳ ವಿಶೇಷ ರೀತಿಯಲ್ಲಿ ಆಚರಿಸ್ತಕ್ಕಂಥದ್ದು ಸ್ವಾಗತಾರ್ಹ. ಈ ಒಂದು ಕಾರ್ಯಕ್ರಮ ನಾಳೆ 13/7/2025ರಂದು ಸರಿಸುಮಾರು 3 ಗಂಟೆ ಸಮಯಕ್ಕೆ ನಮ್ಮ ಗುರುಗಳಾದಂಥ ಪರಮ ಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಹಾಗೂ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಸರಿಸುಮಾರು 3 ಗಂಟೆ ಸಮಯಕ್ಕೆ ವೇಮಗಲ್ ಭಾಗಕ್ಕೆ ಆಗಮಿಸಲಿದ್ದಾರೆ. ಅನೇಕ ಕಲಾ ತಂಡಗಳು ಜೊತೆಗೆ 200ಕ್ಕೂ ಹೆಚ್ಚು ಕಳಶ ಹೊತ್ತಂಥ ನಮ್ಮ ಸಹೋದರಿಯರು ನಮ್ಮ ವೇಮಗಲ್ನ ಮುಖ್ಯ ಬೀದಿಗಳಲ್ಲಿ ಹಾದು ಪೂರ್ಣಕುಂಭ ಸ್ವಾಗತದೊಂದಿಗೆ ಇಡೀ ವೇಮಗಲ್ ಹೋಬಳಿ ಜೊತೆಗೆ ಕೋಲಾರ ತಾಲೂಕಿನಾದ್ಯಂತ ನಮ್ಮ ಜನಾಂಗದ ಮುಖಂಡರು, ಅನೇಕ ಸಮಾನ ಮನಸ್ಕರು ಭಾಗವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಮುಂದುವರೆದು ಸಂಜೆ ಸರಿಸುಮಾರು 7 ಗಂಟೆ ಸಮಯಕ್ಕೆ ಈ ಒಂದು ಮೈದಾನದಲ್ಲಿ ದೊಡ್ಡ ಮಟ್ಟದ ಒಂದು ರಸಸಂಜೆ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು, ಹಾಗೆ ರಸಮಂಜರಿ, ಏನು ಸಿನಿಮಾ ತಾರೆಯರ ಒಂದು ತಂಡ ಇಲ್ಲಿ ಬರ್ತಾ ಇದೆ. ಅವರೆಲ್ಲರೂ ಕೂಡ ಕೆಂಪೇಗೌಡ ಕುರಿತಾಗಿ ಅನೇಕ ವಿಚಾರಗಳು ತಿಳಿಸ್ತಕ್ಕಂಥ ಒಂದು ವೈವಿಧ್ಯಮಯ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಈ ಒಂದು ಭಾಗದ ಎಲ್ಲ ನನ್ನ ಒಕ್ಕಲಿಗ ಸಮುದಾಯಕ್ಕೆ ಮೊದಲನೇ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತಾ, ಹಾಗೆ ಸರ್ವರಿಗೂ ಕೂಡ ಜಾತಿ, ವರ್ಗ, ಭೇದ, ಪಕ್ಷ ಎಲ್ಲವನ್ನು ಮರೆತು ನಾಡಪ್ರಭು ಕೆಂಪೇಗೌಡ ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಎಲ್ಲ ಜಾತಿ ಸಮುದಾಯನ ಒಟ್ಟುಗೂಡಿಸಿಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳೀತಕ್ಕಂಥ ಅವರ ದೂರದೃಷ್ಟಿನ ಮತ್ತಷ್ಟು ಪುನಶ್ಚೇತನಗೊಳಿಸಬೇಕು. ಅದರ ಮೂಲಕ ಸರ್ವ ಜನಾಂಗೀಯ ಶಾಂತಿಯ ತೋಟದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ನೆಮ್ಮದಿಯಿಂದ, ಗೌರವದಿಂದ, ಪ್ರೀತಿ ಪಾತ್ರರಾಗಿ ಬದುಕ್ತಕ್ಕಂಥ ಒಂದು ಸಂದೇಶ ಸಾರತಕ್ಕಂಥ ನಿಟ್ಟಿನಲ್ಲಿ ಏನು ನಾಳೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ವಿಶೇಷ ರೀತಿಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಸರ್ವರಲ್ಲಿ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕೆಂಪೇಗೌಡ.